ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ? ಆರಾಧನಾ ಸುಶಾಂತ್ನ ಮನೆಗೆ ಒಳಗಡೆನೆ ಸೇರಿಸ್ಕೊಳ್ಳಲ್ಲ ಅಂತಿದ್ದಾರೆ. ಹಾಗಿದ್ರೆ ಅಂದಿದ್ದಾರು ಏನಾಗ್ತದೆ? ಈ ಕಡೆ ಸಿಡಿದು ರಾಕ್ಷಸಿ ಅವತಾರನೇ ತಾಳ್ಬಿಟ್ಟಿದ್ದಾರೆ. ಹಾಗಿದ್ರೆ ಯಾರಪ್ಪ ಅದು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಸುಶಾಂತ್ ಏನೋ ಮದುವೆ ಆಗ್ತಾರೆ. ಆದರೆ ಆರಾಧನಾಗಂತೂ ಒಂದು ಕಿಂಚಿತೂ ಕೂಡ ಸುಶಾಂತ್ ಮನೆಗೆ ಹೋಗಬೇಕು ಅನ್ನೋ ಆಸೆನೇ ಇಲ್ಲ. Because ತನ್ನ ಶತ್ರು ತನ್ನ ತಂದೆ ಸಾವಿಗೆ ಕಾರಣ ಆದಂಥ ವ್ಯಕ್ತಿ. ಇವತ್ತು ನನ್ನ ಜೀವನ ಈ ರೀತಿ ಇರೋದಕ್ಕೆ ಕಾರಣ ಅವರ ಅಪ್ಪ, ಜೊತೆಗೆ ನನ್ನ ಫ್ರೆಂಡನ್ನು ಕೊಂದದ್ದು ಇವರು ಅಂತಂದ್ಮೇಲೆ ಇವ್ರ ಮನೆಗೆ ನಾನು ಹೇಗೆ ಹೋಗೋಕೆ ಸಾಧ್ಯ? ಜಸ್ಟ್ ತಾಳಿ ಕಟ್ಟೋದು ಮಾತ್ರಕ್ಕೆ ಎಲ್ವನ್ನ ಕೂಡ ಮರೆತು ಹೋಗೋಕೆ ಸಾಧ್ಯನಾ ಅನ್ನೋ ಪ್ರಶ್ನೆ. ಇದೆಲ್ವೂ ಕೂಡ ಅವ್ರ ಮನಸ್ಸಲ್ಲಿ ಕೊರೀತಾ ಇದ್ರು. ರೀತಿಯವರು ಹೇಳ್ತಕ್ಕಂಥದ್ದು ಜಸ್ಟ್ ಶತ್ರು ಆಗಿದ್ರು ಕೂಡ ನೀನು ಆ ಮನೆಗೆ ಹೋಗಲೇಬೇಕು ಅಂತಕ್ಕಂಥದ್ದು. ಅಮ್ಮ ಏನೋ ಮಗಳನ್ನ ಕಳಿಸ್ಕೊಟ್ಬಿಟ್ರು, because ಮದುವೆ ಆಗಿದೆ, ನನ್ನ ಮಗಳು ಅಲ್ಲಿ ಚೆನ್ನಾಗಿರ್ಬೇಕು ಅಂತ. ಆದರೆ ಮನಸ್ಸಲ್ಲಿ ನೋವನ್ನ ತಿಂತಿದ್ದಾರೆ. ಇಲ್ಲ ಅಂತ ಹೋಗಬೇಡ ಅಂತ ಹೇಳೋಕ್ಕಾಗ್ಲಿಲ್ಲ, ಹೋಗು ಅಂತಾನೂ ಹೇಳೋಕ್ಕಾಗ್ಲಿಲ್ಲ. Because ಈ ಕಡೆ ಶತ್ರು ಮನೆಗೆ ಹೋಗ್ತಿದ್ದಾಳೆ, ಇಲ್ಲಿಂದ ಬಾಣ್ಲಿಯಿಂದ ಬೆಂಕಿಯಿಂದ ಹೋಗಿ ಬಾಣ್ಲಿಗೆ ಬಿದ್ದಾಗಿದೆ ನನ್ನ ಮಗಳು ಪರಿಸ್ಥಿತಿ. ಇಲ್ಲಿಗಿಂತ ಅವಳು ಅಲ್ಲಿ ಇನ್ನೂ ಕೂಡ ಸಂಕಟ ಪಡ್ತಾಳೆ. ಶತ್ರು ಮನೇಲಿ ಅವಳು ಖುಷಿಯಾಗಿರೋಕೆ ಸಾಧ್ಯನ? ಖಂಡಿತ ಇಲ್ಲ. ನನ್ನ ಮಗಳು ಜೀವನ ಏನಾಗ್ಬೋದು, ಅವಳ ಪಾಡ್ ಏನಾಗಿರ್ಬೋದು, ಅವಳ ಮನಸ್ಸಲ್ಲಿ ಎಷ್ಟು ನೋವಿದೆ ಅಂತ ನನಗೆ ಗೊತ್ತಿತ್ತು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಆಲ್ರೆಡಿ ಇಲ್ಲಿ ಸಿರಿ ಹಾಗೆ ಮಹೇಶ್ ಅವರು ಇಬ್ರು ಕೂಡ ಡ್ರಾಮಾ ಮಾಡೋಕೆ ಮುಂದಾಗಿದ್ದಾರೆ. ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅಂತಿದ್ದಾರೆ. Because ಈ ಕಡೆ ಆರಾಧನಾ ಒಂದು ಶ್ರೀಮಂತರು ಮನೆಗೆ ಹೋಗ್ತಿದ್ದಾರೆ. ಹಾಗಾಗಿ ಈ ಕಡೆ ಮಹೇಶ್ ಅವರು ಆಲ್ರೆಡಿ ಬಕೆಟ್ ಹಿಡಿಯೋಕೆ ಶುರು ಮಾಡ್ಕೊಂಡಿದ್ದಾರೆ. ತನ್ನ ಮಗಳಿಗೂ ಕೂಡ ಯಾವ್ದಾದ್ರೂ ಒಳ್ಳೆ ಶ್ರೀಮಂತನೇ ಸಿಗ್ಬಹುದು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಸಿರಿಗೂ ಕೂಡ ಹೇಳ್ಕೊಡ್ತಿದ್ದಾರೆ. ಈ ಕಡೆ ರೇವತಿ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ಆರಾಧನಾ ನಮ್ಮ ಕಡೆ ತಿರುಗಿ ನೋಡೋದು, ಇಲ್ಲ ಅಂದ್ರೆ ಖಂಡಿತ ನೋಡಲ್ಲ. ನಿಮ್ಮಮ್ಮನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ಕೊಡ್ತಿದ್ದಾರೆ. ಜೊತೆಗೆ ರೇವತಿ ಅವ್ರಿಗೂ ಕೂಡ ಆತಂಕ ಪಡ್ಕೋಬೇಡ, ಎಲ್ಲ ಒಳ್ಳೇದಾಗತ್ತೆ. ಯಾಕೆ ರೀತಿ ಯೋಚನೆ ಮಾಡ್ತಿದ್ಯಾ? ಮೊದಲೇ ಹಾರ್ಟ್ ಪೇಷಂಟ್ ನೀನು, ನಿನ್ನ ಸೇವೆನ ನಾವೇ ಮಾಡಬೇಕು. ಯಾಕಂದ್ರೆ ಆರಾಧನಾ ಇದ್ಲು ಮಾಡ್ತಾ ಇದ್ಲು, ನನ್ನ ಮಗಳು ಅವಳ್ಕಂಡ್ರೆ ನನಗೆ ತುಂಬಾನೇ ಪ್ರೀತಿ ಅಂತ ಡ್ರಾಮಾ ಮಾಡ್ತಿದ್ರೆ ಹೆಂಡ್ತಿಗೆ ಎಲ್ಲ ಕೂಡ ಸತ್ಯ ಗೊತ್ತಾಗತ್ತೆ, ಅವ್ರ ಮನೆ ದೇವ್ರ ಸತ್ಯ ಅವ್ರಿಗೆ ಗೊತ್ತಿರಲ್ವಾ ಅಂತ. ನಂತರ ಈ ಕಡೆ ಸುಶಾಂತ್ ಜೊತೆ ಆರಾಧನಾ ಕಾರಲ್ಲಿ ಬರ್ತಿರೋಳು ಹಾಗೆ ನಿಲ್ಸಿ ನಾನು ಹೋಗ್ಬಿಡ್ತೀನಿ ಅಂತ ಹೇಳಿ ಹೊರಟು ಹೋಗೋದಕ್ಕೆ ಸಿದ್ಧವಾಗ್ತಿದ್ದಾಳೆ. ಈ ಕಡೆ ಸುಶಾಂತ್ ಮಾತ್ರ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ರೆ ಏನು ಅರ್ಥ ಮಾಡಿಸ್ತಿದ್ರ? ನಿಜವಾಗ್ಲೂ ನೀವು ನನ್ನ ಪ್ರೀತಿ ಮಾಡಿದ್ದೆ ಆಗಿದ್ದಿದ್ರೆ ನಾನು ಯಾವತ್ತು ನಿಮ್ಮಪ್ಪ ಅನ್ನೋದನ್ನ ತೋರ್ಸೋದು, ನಮ್ಮಪ್ಪ ಅನ್ನೋದು ನಿಮಗೆ ಗೊತ್ತಾಗ್ತಿದ್ದಾಗೆ ನನ್ನ ಶತ್ರು ಅವತ್ತೇ ಹೇಳ್ತಿದ್ರಿ ನಾನು ಧರ್ಮೇಂದ್ರ ರಾಜ್ ಪ್ರಧಾನ್ ಮಗ ಅಂತ. ಆದ್ರೆ ಅದನ್ನೆಲ್ಲವನ್ನ ಕೂಡ ಮುಚ್ಚಿಟ್ಟು ಇವತ್ತು ಮದುವೆ ಆಗಿದಾರ. ಮದುವೆ ಆದ ಈ ಅರ್ಶಿನದ ಕುಂಬನ ಕಟ್ಟಿದ ಮಾತ್ರಕ್ಕೆ ಎಲ್ಲ ಶತ್ರುತ್ವ ಮರೀತೀನಿ ಅನ್ಕೊಂಡಿದ್ರ, ಅದೆಲ್ಲ ನಿಮ್ಮ ಭ್ರಮೆ ಅಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ನನ್ನಪ್ಪ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾನೆ ಸುಶಾಂತ್. ಹೌದಾ, ಈಗ ಹೊಸ ನಾಟಕ ಶುರು ಮಾಡಿದ್ರ ನೀವು ಅಂದ ತಕ್ಷಣ ನಾನು ನಂಬ್ತೀನಿ ಅನ್ಕೊಂಡಿದ್ರ? ಯಾವುದೇ ಕಾರಣಕ್ಕೂ ಬರಲ್ಲ. ನನ್ನ ಶತ್ರು ಮನೆಗೆ ಬಂದು ತಾಳಿ ಕಟ್ಟಿದ ಮಾತ್ರಕ್ಕೆ ಅದು ಎಲ್ವನ ಮತ್ತು ಚೆನ್ನಾಗಿರೋದು ನನ್ನಿಂದ ಸಾಧ್ಯವನೇ ಇಲ್ಲ.
ನಾನು ಎಲ್ಲಿ ಬೇಕಿದ್ರು ಹೋಗ್ತೀನಿ, ಮನೆಯಿಂದ ಯಾಕೆ ಹೊರಟೆ ಅಂದರೆ ನನ್ನ ಅಮ್ಮಂಗೆ ನೋವಾಗಬಾರ್ದು ಅಂತ, because ನನ್ನ ಅಮ್ಮ ಗಂಡನ ಮನೆಗೆ ಹೋಗಬೇಕು ಅಂತ ಹೇಳಿದ್ಲು. ಆ ಒಂದು ಕಾರಣಕ್ಕೆ ನಾನು ನಿಮ್ಮ ಜೊತೆ ಬಂದೇ ಹೊರತು ಇನ್ಯಾವುದಕ್ಕೂ ಅಲ್ಲ ಅಂತ ಹೇಳಿ ಈ ಕಡೆ ಹೊರಡ್ತಾ ಇರ್ತಾಳೆ. ಆದರೆ ಈ ಕಡೆ ಮನೇಲಿ ಎಲ್ಲರೂ ಕೂಡ ಏನದು ಇನ್ನೂ ಕೂಡ ಸುಶಾಂತ್ನ ಮೂರ್ತಿ ಅವ್ರು ಕರ್ಕೊಂಡೇ ಬರ್ಲಿಲ್ವಲ್ಲ ಅಂತ ಅನ್ಕೊಂಡು ನೀವೇ ಏನಾದರೂ ಹೇಳ್ಬಿಟ್ರ ಬರಬೇಡಿ ಕರ್ಕೊಂಡು ಅಂತ ಧರ್ಮೇಂದ್ರ ಪ್ರಧಾನ್ ಅವ್ರನ್ನ ಅವ್ರ ಹೆಂಡತಿ ಸಾವಿತ್ರಿ ಕೇಳ್ತಿದ್ದಾಗೆ ಧರ್ಮೇಂದ್ರ ಪ್ರಧಾನ್ ಅವರು ನೋಡು ನಾನು ಮತ್ತೆ ಹೇಳ್ತಿದ್ದೀನಿ, ನೀನು ಮಾಡ್ತಿರೋದು ಏನು ಅದೆಲ್ಲ ಕೂಡ ತಪ್ಪು, ಸುಶಾಂತ್ ಒಪ್ಪಿಗೆ ಇಲ್ಲದೆ ಯಾವುದು ಕೂಡ ಮಾಡಬೇಡ ಅಂತ ನಾನು ಯಾಕೆ ಹೇಳಲಿ ಅಂತ ಕೋಪ ಮಾಡ್ಕೋತಿದ್ದಾರೆ. ಅವ್ರ ಕೋಪದ ಮುಂದೆ ತ ನಡಗೋಗ್ಬಿಡ್ತಾರೆ ಸಾವಿತ್ರಿ ಅವರು. ನಂತರ ಈ ಕಡೆ ಎಲ್ರಿಗೂ ಕೂಡ ಬಿಗ್ ಶಾಕ್, because Sushant ಮನೆಗೆ ಬರ್ತಾನೆ, ಸುಶಾಂತ್ ಬಂದ ಅಂತ ಅನ್ಕೊಂಡು ಎಲ್ಲರೂ ಕೂಡ ಖುಷಿಯಿಂದ ಹೋದ್ರೆ ಅವ್ರಿಗೆ ದೊಡ್ಡ ಆಘಾತ. ಅಲ್ಲಿ ಆರಾಧನಾ ಕೂಡ ಹಾರ ಹಾಕೊಂಡು ಬರ್ತಾಳೆ. ಸುಶಾಂತ್ ಮತ್ತೆ ಆರಾಧನಾ ಇಬ್ರು ಕೂಡ ಹಾರ ಹಾಕೊಂಡು ಬಂದಿದ್ದಾರೆ. ಮೂರ್ತಿಯವ್ರು ಕೂಡ ಅವ್ರ ಜೊತೆಲಿದ್ದಾರೆ. ಅದನ್ನ ನೋಡ್ತಿದ್ದಾಗ ಈ ಕಡೆ ಬಿಗ್ ಶಾಕ್ ಆಗ್ತದೆ. ಪ್ರತಿಯೊಬ್ರು ಶಾಕ್ ಅಲ್ಲಿ ಮುಳುಗೋಗಿದ್ದಾರೆ. ಈ ಕಡೆ ಅಪ್ಪ ಧರ್ಮೇಂದ್ರ ಪ್ರಧಾನ್ಗೂ ಕೂಡ ತುಂಬಾನೇ ಕೋಪ ಬರ್ತಿದ್ರೆ, ಸಾಫ್ಟ್ ಅಂಡ್ ಸ್ವೀಟ್ ಆಗಿದ್ದಂತ ಅಮ್ಮ ಸಾವಿತ್ರಿ ಅವರಂತೂ ರಣಚಂಡಿ ಅವತಾರನೇ ತಾಳ್ಬಿಟ್ಟಿದ್ದಾರೆ. ಹಾಗಿದ್ರೆ ಹೇಗಪ್ಪ ಈ ಕಡೆ ಅಮ್ಮು ಅಂತೂ oh my god what a hell it is ಅಂತ ಅನ್ಕೋತಿದ್ದಾರೆ. ಫೈನಲಿ ಹೀಗೆ ಆರಾಧನಾ ಮನೆಗೆ ಬಂದಿದ್ದು ಆಗ್ತಾನೆ ಹೊರಡೋದಕ್ಕೆ ನೋಡಿದ್ರಲ್ವಾ ಅಂತ ಅನ್ಕೊಂಡ್ರೆ, ಹೊರಡೋಕ್ ಹೋದಾಗ ಈ ಕಡೆ ಮೂರ್ತಿ ಅಂಕಲ್ ನಿನ್ ಜೊತೆ ನಾನು ಮಾತಾಡ್ಲೇಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ದೂರ ಕರ್ಕೊಂಡು ಹೋಗಿ, ನೋಡಮ್ಮ ನೀನು ನಿನ್ನ ಶತ್ರು ಮೇಲೆ ದ್ವೇಷ ತೀರಿಸ್ಕೋಬೇಕು ಅಂದ್ರೆ ನೀನು ನಿನ್ನ ಶತ್ರು ಮನೆಗೆ ಹೋಗ್ಲೇಬೇಕು, ಹೋಗದೆ ಇದ್ರೆ ನಿನ್ನ ಅಪ್ಪನ ಸಾವಿಗೆ ಹೇಗೆ ಸೀಟ್ ತೀರ್ಸ್ಕೋತೀಯ, ಈ ಒಂದು ಅವಕಾಶ ನಿನ್ಗೆ ದೇವರೇ ಕೊಟ್ಟಂತ ವರ ಅಂತ ಅನ್ಕೋ ಅಂತಿದ್ದಾರೆ. ಹಾಗಿದ್ರೆ ಏನ್ ಹೇಳ್ತಿರೋದು, ಆ ಧರ್ಮ ಅವ್ರ ಜೊತೆ ನಾನು ಪ್ರತಿದಿನ ಜಗಳ ಆಡ್ಬೇಕಾ, ಅದರಿಂದ ನನ್ನ ಅಪ್ಪನ್ಗೆ ನೆಮ್ಮದಿ ಸಿಗ್ಬೇಕಾ ಅಂತ ಕರ್ಮಕಾಂಡ ನನಗ್ ಬೇಕಾಗಿಲ್ಲ, ನಾನು ಹೋಗೋದು ಇಲ್ಲ ಅಂತಿದ್ದಾಳೆ. ನೋಡು ನಾನು ಹೇಳ್ತಾ ಇದ್ದೀನಿ, ಧರ್ಮ ಈ ಒಂದು ಸಾವಿಗೆ ಕಾರಣ ಅಲ್ಲ ಅಂದ್ರೆ ಇಲ್ಲಿ ಆರಾಧನಾ ನಂಬ್ತಿಲ್ಲ. ಆದ್ರೆ ಸಿಡ್ದು ಹೇಳಿದಂತ ಸಿಡ್ದೆದ್ದಂತ ಮೂರ್ತಿಯವರು, ನೋಡಮ್ಮ ಹೇಳ್ತಿದ್ದೀನಿ ನನಗ್ ಮಾತ್ರ ಅಲ್ಲ ನಿನ್ನ ಅಪ್ಪಂಗೂ ಗೊತ್ತು ಧರ್ಮ ಇದಕ್ಕೆ ಕಾರಣ ಅಲ್ಲ ಅಂತ, ಧರ್ಮ ನಿಮ್ಮಪ್ಪ ಶಿವಶಂಕರ್ ಸಾವಿಗೆ ಕಾರಣ ಅಲ್ಲ. ಯಾಕೆ ನಾವು ಎಲ್ಲ ಕೂಡ ಸತ್ಯ ಗೊತ್ತಿದ್ದು ಸುಮ್ಮನಿದೀವಿ ಅಂದ್ರೆ ಅದು ಧರ್ಮನ್ ಸ್ನೇಹಕ್ಕೋಸ್ಕರ ಅಷ್ಟೇ. ನಿನ್ನ ಅಪ್ಪಂಗೂ ಎಲ್ಲ ಸತ್ಯ ಗೊತ್ತಿತ್ತು, ಆದ್ರೂ ಕೂಡ ಧರ್ಮನ್ ಸ್ನೇಹಕ್ಕೋಸ್ಕರ ಸುಮ್ಮನಿದ್ದ. ನಾನು ಕೂಡ ಅದಕ್ಕೆ ಸುಮ್ಮನಿರೋದು. ನಿನಗೆ ಗೊತ್ತಿರೋದು ಒಂದು ಕಡೆ ಸತ್ಯ ಮಾತ್ರ, ಆದ್ರೆ ಪೂರ್ತಿ ಸತ್ಯ ಎಲ್ಲ ಗೊತ್ತಿದ್ದು ನಾನೇ ಮೌನವಾಗಿದ್ದೀನಿ. ತಿಳ್ಕೊ, ದಯವಿಟ್ಟು ಹೇಳ್ತಿದ್ದೀನಿ, ನಿನ್ನ ಶತ್ರು ಮನೆಗೆ ಹೋಗ್ಬೇಕು, ಆ ಶತ್ರುಗೆ ನೀನು ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಆರಾಧನನ ಕರ್ಕೊಂಡು ಬಂದಿರ್ತಾರೆ. ಆದ್ರೆ ಅಲ್ಲಿ ಶತ್ರು ಯಾರು? ಧರ್ಮೇಂದ್ರ ಪ್ರಧಾನ್ ಅಲ್ಲ, ಅವರ ಮಗಳು ಅಮ್ಮು ಅಂತಕ್ಕಂಥ ಸತ್ಯನ ಹೇಳಿದಾರ ಅಂತ ತಿಳ್ಕೊಬೇಕು ಅಂದ್ರೆ.
ನಾವು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಬೇಕಾಗತ್ತೆ.
ನಂತರ ಈ ಕಡೆ ಆರಾಧನಾ ಹಾಗೆ ಸುಶಾಂತ್ ಇದ್ದಾರೆ. ಈ ಕಡೆ ಸುಶಾಂತ್ ಅದು ಅಮ್ಮ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಅಪ್ಪ ಅಮ್ಮ ನಾನು ಈ ಮದ್ವೆನ ಆಗ್ಬೇಕಾಯ್ತು ಅಂತ ಹೇಳ್ತಿದ್ರೆ, ಈ ಕಡೆ ಮೂರ್ತಿ ಅಂಕಲ್ ಅಂತೂ ನೋಡಿ ಏನು ಇದೇ ರೀತಿ ನಿಂತ್ಕೊಂಡ್ಬಿಟ್ರೆ ಹೊಸ ಗಂಡು ಹೆಣ್ಣನ್ನ ಮನೆಗೆ ತುಂಬಿಸ್ಕೋಬೇಕಲ್ವಾ, ಮನೆಗೆ ತುಂಬಿಸ್ಕೊಳ್ಳಿ ಅಂತ ಹೇಳ್ತಿದ್ರೆ ಇಲ್ಲ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಈ ಮದ್ವೆನ ನಾನು ಒಪ್ಕೊಳ್ಳಲ್ಲ, ಅವಳನ್ನ ಮನೆಗೆ ತುಂಬಿಸ್ಕೊಳ್ಳಲ್ಲ ಅಂತ ರಣ ಚಂಡಿ ಅವತಾರನ ತಾಳಿದ್ದಾರೆ.
ಅವರ ರಣಚಂಡಿ ಅವತಾರನ ನೋಡಿ ಎಲ್ಲರೂ ಶಾಕ್ ಆಗ್ತಿದ್ದಾರೆ. Because ಒಮ್ಮೆ ಕೂಡ ಸಾವಿತ್ರಿ ಅವರು ಆ ರೀತಿ ಬಿಹೇವ್ ಮಾಡಿದವರಲ್ಲ. ಆದರೆ ಇವತ್ತು ಅವರ ಬಿಹೇವಿಯರ್ ಆ ರೀತಿ ಇದೆ. Because ಅವ್ರಿಗೆ ಶಿವಶಂಕರ್ ಕಂಡ್ರೆ ಆಗೋಲ್ಲ, ನನ್ನ ಗಂಡನ ಮೇಲೆ ಆಪಾದನೆ ಹಾಕ್ತಾ ಅವ್ರ ಮಗಳು ದ್ವೇಷ ಮಾಡ್ತಿದ್ದಾಳೆ ಅಂತ ಗೊತ್ತು. ಅವ್ರ ಫ್ಯಾಮಿಲಿನ ಆಗಲ್ಲ, ಬದುಕಿದ್ದಾಗೂ ಆಗ್ತಿರ್ಲಿಲ್ಲ, ಸತ್ತ ಮೇಲೂ ಆಗ್ತಿಲ್ಲ. ಅದಕ್ಕೆಲ್ಲ ಕಾರಣ ಅಮ್ಮು. ಅಮ್ಮು ಮೇಲಿನ ಒಂದು ಕುರುಡು ಪ್ರೀತಿ. ಈ ಕಡೆ ಅಮ್ಮು ಇಡೀ ಮನೆನ ಸರ್ವನಾಶ ಮಾಡಬೇಕು ಅಂತ ಹೇಳಿ ಎಲ್ಲರ ಫೀಲಿಂಗ್ಸ್ ಜೊತೆ ಆಟ ಆಡ್ತಿದ್ದಾಳೆ. ಬಟ್ ಇಲ್ಲಿ ಸಾವಿತ್ರಿ ಅವರು ತನ್ನ ಮಗಳು ನ್ಯಾಯವಂತಲು, ತನ್ನ ಮಗಳು ಏನೋ ಅವಳು ಸರಿಯಾಗಿದ್ದಾಳೆ, ಅವಳ ಬಗ್ಗೆ ಅವಳಿಗೆ ತೊಂದರೆ ಕೊಟ್ಟಂತಹ ಶಿವಶಂಕರ್ ಅಂತ ಹೇಳಿ ಅವರು ಶಿವಶಂಕರ್ನ ದ್ವೇಷ ಮಾಡ್ತಿದ್ದಾರೆ. ಈ ಕಡೆ ಆರಾಧನನ ಮದ್ವೆ ಆಗ್ಬಾರ್ದು ಅಂತ ಎಂಗೇಜ್ಮೆಂಟ್ ಇಟ್ಕೊಂಡಿದ್ದು ಕೂಡ ಸಾವಿತ್ರಿ ಅವರು ಅದೇ ಕಾರಣಕ್ಕೆ. ಶಿವಶಂಕರ್ ಮಗಳು ನನ್ನ ಮನೆಗೆ ಮದ್ವೆ ಆಗ್ಬಾರ್ಬಾರ್ದು, ಅವಳು ಈಗಲೇ ನನ್ನ ಮಗನ್ನ ಆವರಿಸ್ಕೊಂಡಿದ್ದಾಳೆ, ಮನೆಗೆ ಬರ್ತಿದ್ದಾಗೆ ಮನೆ ಒಡೆದು ಹೋಗುತ್ತೆ, ಜೊತೆಗೆ ನನ್ನ ಅಮ್ಮು ನನ್ನ ಅಮ್ಮಗೆ ತೊಂದರೆ ಆಗತ್ತೆ ಶಿವಶಂಕರ್ ಈ ಮನೆಗೆ ಬಂದ್ರೆ, ಮಗಳು ಮನೆಗೆ ಬಂದ್ರೆ ಅನ್ನೋ ಒಂದೇ ಕಾರಣಕ್ಕೆ ಅವರ ಮದುವೆನ ಕ್ಯಾನ್ಸಲ್ ಮಾಡಿ ಇಲ್ಲಿ ಎಂಗೇಜ್ಮೆಂಟ್ನ ದಿಶಾ ಜೊತೆ ಮಾಡೋಕೆ ಹೋಗಿದ್ರು. ಈ ಕಡೆ ದಿಶಾ ಮದ್ ಎಂಗೇಜ್ಮೆಂಟ್ ಆಗೋದಕ್ಕೆ ಪ್ರೀತಿಯಿಂದ ಸುಶಾಂತ್ ಮೇಲಿನ ಪ್ರೀತಿಗೆ ಒಪ್ಕೊಂಡು ರೆಡಿ ಆಗಿದ್ರೆ ಈ ಒಂದು ಇನ್ಸಿಡೆಂಟ್ ಅವಳಿಗೆ ಶಾಕ್ ತರಿಸ್ತದೆ. ಅವಳು ಶು ಕೂಡ ಶಾಕ್ ಅಲ್ಲಿ ಮುಳುಗೋಗಿದ್ದಾಳೆ.
ಹಾಗಾದ್ರೆ ಇಲ್ಲಿ ಆರಾಧನಾಗೆ ಸತ್ಯ ಗೊತ್ತಾಗೋಯ್ತಾ? ಮೂರ್ತಿ ಅಂಕಲ್ ಅಮ್ಮುನೇ ಕಾರಣ ಅನ್ನೋ ಸತ್ಯ ಹೇಳ್ಬಿಟ್ರ. ಈ ಕಡೆ ತನ್ನ ಫ್ರೆಂಡ್ಗೆ ಆಕ್ಸಿಡೆಂಟ್ ಮಾಡಿ ಕೊಂದಿದ್ದಾನೆ ಅಂತ ಅನ್ಕೊಂಡಿದ್ದ ಆರಾಧನಾ, ಸುಶಾಂತ್ನೇ ಕೊಲೆಗಾರ ಅಂತ ಅನ್ಕೊಂಡಿದ್ದ ಆರಾಧನಾ ನಿರ್ಧಾರ ಬದಲಾಯ್ತಾ? ಏನಾಯ್ತು? ಹಾಗಿದ್ರೆ ಖಂಡಿತ ನಿಜವಾಗ್ಲೂ ಮೂರ್ತಿ ಅಂಕಲ್ ನಿನ್ನ ಅಪ್ಪನ ಸಾವಿಗೆ ಕಾರಣ ಧರ್ಮ ಅಲ್ಲ, ಸುಶಾಂತ್ ಅಕ್ಕ ಅಮೂಲ್ಯ ಅಮ್ಮು ಅವಳೇ ನಿನ್ನ ತಂದೆ ಸಾವಿಗೆ ಕಾರಣ ಆಗಿದ್ದು. ನನಗೂ ಸತ್ಯ ಗೊತ್ತದೆ, ಆದರೆ ಇವತ್ತಿಗೂ ಕೂಡ ನಾನು ಹೇಳೋಕ್ಕಾಗ್ತಿಲ್ಲ. ಈ ಕಡೆ ಅಮ್ಮುಯಿಂದ ತಪ್ಪಾಗಿತ್ತು, ಆ ತಪ್ಪನ್ನ ಇನ್ನು ಮುಂದೆ ಮಾಡಬೇಡ ಅಮ್ಮ, ನೀನೇನಾದರೂ ಮಾಡಿದ್ರೆ ಮತ್ತೆ ನಿನ್ನನ್ನು ಅನಾಥಾಶ್ರಮಕ್ಕೆ ಕರ್ಕೊಂಡು ಹೋಗಿ ಬಿಡಿಸ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೊಟ್ಟರು ನಿನ್ ತಂದೆ. ಆ ಒಂದು ಕೋಪಕ್ಕೆ ಅವಳು ಹೇಗಾದ್ರೂ ಮಾಡಿ ತನ್ನ ಬಗ್ಗೆ ಗೊತ್ತಾಗ್ಬಿಡ್ಬೋದು ಮನೆಯವ್ರಿಗೆ, ಹಾಗಾಗಿ ಅವನ್ನ ಇಲ್ಲಿಂದ ಓಡಿಸ್ಲೇ ಬಿಡಬೇಕು ಅಂತ ನಿನ್ನಪ್ಪ ಅವಳಿಗೆ ದೈಹಿಕವಾಗಿ ಹಿಂಸೆ ಮಾಡಿದ್ರು ಅಂತ ಕಣ್ಣೀರು ಹಾಕೊಂಡು ನಾಟಕ ಮಾಡಿ ಆ ಒಂದು ಪುಟ್ಟ ಹುಡುಗಿ ಧರ್ಮನತ ಹೇಳಿದ್ಲು. ಪಾಪ ಧರ್ಮ ಏನ್ ಮಾಡ್ತಾನೆ, ಆ ಕ್ಷಣ ಮಗಳ ಮಾತನ್ನೇ ನಂಬೇಕಾಯ್ತು. ಹಾಗಾಗಿ ಶಿವಶಂಕರ್ ಮೇಲೆ ರೇಗ್ಬಿಟ್ಟ, ಮನೆಯಿಂದ ಆಚೆ ಕಳಿಸ್ದ. ಅದೇ ನೋವಲ್ಲಿ ಬೇಜಾರಲ್ಲಿ ಅವಮಾನ ಆಯ್ತು ಅಂತ ನಿನ್ನ ತಂದೆ ಆತ್ಮಹತ್ಯೆ ಮಾಡ್ಕೊಂಡ್ರು. ಆದ್ರೆ ಧರ್ಮ ಅನ್ಕೊಂಡಿದ್ದ ಸ್ವಲ್ಪ ದಿನ ಆದ್ಮೇಲೆ ಹೋಗ್ಬೇಕು, ಇದೆಲ್ಲ ಸರಿಯಾಗಿ ನಿರಾಳ ಆಗ್ಬೇಕು ಅಂತ. ಅದೇ ರೀತಿ ಅವನು ನಿನ್ನ ಅಪ್ಪ ಸಾಯೋ ದಿನಾನೇ ಶಿವಶಂಕರ್ನ ನೋಡಿ ಮಾತಾಡಬೇಕು, ಕ್ಷಮೆ ಕೇಳಬೇಕು ಅಂತ ಬರ್ತಿದ್ದ. ಅಷ್ಟರಲ್ಲಿ ನಿನ್ನ ತಂದೆ ಸಾವಿನ ಸುದ್ದಿ ಕೇಳ್ತು. ಹಾಗಾಗಿ ಇವತ್ತಿಗೂ ಕೂಡ ಅವನ ಮನಸ್ಸಲ್ಲಿ ಅವನ ಸಾವಿಗೆ ನಾನು ಕಾರಣ ಆಗ್ಬಿಟ್ಟೆ ಅನ್ನೋ ಕೊರಗು ಕಾಡ್ತಾನೆ ಇದೆ. ನೋಡು, ನಿನ್ನನ್ನು ನಾನು ಆ ಮನೆಗೆ ಸೊಸೆಯಾಗಿ ಬಾ ಅಂತ ಕರೀತಿಲ್ಲ, ನಿನ್ನ ಶತ್ರು ಮನೆ ಅದು, ನಿನ್ನ ತಂದೆ ಸಾವಿಗೆ ಕಾರಣ ಆದವರು ಖುಷಿಯಾಗಿರ್ಬಾರ್ದು, ಜೊತೆಗೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು, ಅವ್ರು ಮಾಡಿರೋ ತಪ್ಪಕ್ಕೆ ಪಾಠ ಕಲಿಸ್ಬೇಕು. ಜೊತೆಗೆ ನಿನ್ನ ನಿನ್ನ ಗಂಡ ಸುಶಾಂತ ಅವಳ ಮಾತಿಗೆ ಮರಳಾಗೋಗಿದ್ದಾನೆ. ಹಾಗಾಗಿ ಯಾಕಂದ್ರೆ ನೀನು ಅನ್ಕೊಂಡಿದ್ಯಾ ಅಲ್ವಾ, ನಿನ್ನ ಫ್ರೆಂಡ್ ಸಾವಿಗೆ ಆಕ್ಸಿಡೆಂಟ್ ಮಾಡಿದ್ದು, ಸಾವಿಗೆ ಕಾರಣ ಆಗಿದ್ದು ಸುಶಾಂತ್ ಅಂತ. ಆದರೆ ಸುಶಾಂತ್ ಅಲ್ಲ, ಅವ್ರ ಅಕ್ಕನ ಮೇಲಿರೋ ಪ್ರೀತಿಗೆ ಅವ್ರ ಅಕ್ಕನ ಗಂಡ ಮಾಡಿದ ಕೆಲಸನ ತನ್ನ ಮೇಲೆ ಹಾಕೊಂಡ. ಅಷ್ಟು ಮಟ್ಟಿಗೆ ತಲೆ ಕೆಡಿಸಿದಾಳೆ ಅವಳು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಗಂಡಂಗೂ ಕೂಡ ಅಲ್ಲಿ ಉಳ್ಗಾಲ ಇಲ್ಲ, ಅವನಿಗೂ ಕೂಡ ಮಿತ್ತಿದೆ. ನಿನ್ನ ಗಂಡನ ಕಾಪಾಡ್ಕೋಬೇಕು ಅಂದರೆ, ನಿನ್ನ ತಂದೆ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದಾದ್ರೆ ನೀನು ಆ ಮನೆಗೆ ಬಾ, ಆ ತಾಕತ್ ನಿನ್ಗಿದ್ರೆ. ನಾನು ಬಾ ಅಂತ ಕರಿತಾ ಇಲ್ಲ, ಯೋಚನೆ ಮಾಡು ಅಂತ ಹೇಳ್ತಿದ್ದಾರೆ ಮೂರ್ತಿ ಅಂಕಲ್ ಈ ಕಡೆ ಆರಾಧನಾಗೆ. ಜೊತೆಗೆ ಒಳ್ಳೆ ಮುಖವಾಡ ಹಾಕೊಂಡಿರ್ತಕ್ಕಂಥ ಕೆಟ್ಟವರ ಮುಖವಾಡನ ಕಳ್ಚಿಡ್ಲೇಬೇಕು, ಅದು ನಿನ್ನಿಂದನೇ ಸಾಧ್ಯ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಆರಾಧನಾ ಅದನ್ನ ಒಪ್ಕೊಂಡು ಸುಶಾಂತ ಮನೆಗೆ ಬರ್ತಾಳೆ. ಅವಳಿಗೆ ಗೊತ್ತಾಗಿದೆ ತನ್ನ ಮಾವ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಇದರಲ್ಲೆಲ್ಲ ಕಾರಣ ಅಮ್ಮು ಅಂತ. ಫೈನಲಿ ಮನೆಗೆ ಎಂಟ್ರಿ ಕೊಡೋಕೆ ಸಾವಿತ್ರಿಯವರು ಅವಕಾಶ ಮಾಡಿಕೊಡ್ತಿಲ್ಲ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಬೇಕಾಗತ್ತೆ. ಖಂಡಿತ ಕಥೆಯಲ್ಲಿ ಆರಾಧನಾ ತಕ್ಕ ಪಾಠ ಕಲಿಸೇ ಕಳಿಸ್ತಾಳೆ ಅಮ್ಮುಗೆ, ಅದು ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಬೇಕಾಗಿದೆ.